ಹ್ಮ್ ಅಂತೂ ಇಂತೂ ಪೊಲೀಸ್ ಸ್ಟೇಷನ್ ಸಿಕ್ತು. ಹ್ಮ್ ಹೋಗಿ ಆ ಮೇಡಮ್ ಅವ್ರಿಗೆ ಹೇಳ್ಬೇಕು, ಏನ್ ಮಾಡ್ತಾ ಇದ್ದಾವ ಏನು. ಅಲ್ಲ, ಕಳ್ಳರು ತಪ್ಪಿಸ್ಕೊಂಡು ಹೋದ್ರೂ ಹುಡ್ಕದ್ ಬಿಟ್ಟು ಇವ್ರು ನೋಡಿರಿ ಸುಮ್ಮನೆ ಕುಕ್ಕೊಂಡೇವ್ರಿ. ಹ್ಮ್ ಅಲ್ಲ, ಹಿಂಗೆ ಕಳ್ಳರನ್ನ ಹೊರಕ್ ಬಿಟ್ಟು ಇವ್ರು ಸುಮ್ಮನೆ ಕುಕ್ಕೊಂಡಿದ್ರೆ ಕಳ್ತನ ಮಾಡೋರು ಆ, ಕೈ ಬಿಡ್ತಾರೆ ಕಳ್ತನ ಮಾಡೋದ್ನ. ಹೆದರಿಕೆ ಇರುತ್ತೆ ಅವ್ರಿಗೆ ಪೊಲೀಸ್ನವ್ರಂದ್ರೆ. ಹಾ ಇರು, ಹೇಳ್ತೀನಿ ಅವ್ರಿಗೆ ಸರಿಯಾಗಿ ಮೇಡಮ್ ಅವ್ರಿಗೆ. ಮೇಡಮರೇ ಮೇಡಮರೇ, ಎಲ್ಲಿಗೆ ಹೋದ್ರಿ ನೀವು? ಹಾ ಅಲ್ಲ, ಕಳ್ಳರನ್ನೆಲ್ಲನ ತಪ್ಪಿಸ್ಕೊಂಡು ಅಲ್ಲೆಲ್ಲ ಓಡಾಡ್ಕೊಂಡು ಆರಾಮಾಗಿರಕ್ ಬಿಟ್ಟು ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲೇನು? ಕಡಲೆಪುರಿ ತಿಂತಾ ಇದ್ದೀರಾ ಹೆಂಗೆ? ಇದೇನಿದು, ಪೊಲೀಸ್ ಸ್ಟೇಷನ್ಗೆ ಒಬ್ರಾದ್ರೂ ಇರಬಾರ್ದ ಪೊಲೀಸ್ನವರು? ಹಾ ಮೇಡಮರೇ ಮೇಡಮರೇ, ಸಾರ್ ಸಾರ್. ಓ, ಏನ್ ಸಾಕಮ್ಮರೇ, ಸ್ಟೇಷನ್ವರೆಗೂ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ? ಹಾ ಏನನ್ನ ಕೆಲಸ ಆಗ್ಬೇಕಿತ್ತೇನು? ಅಥವಾ ನಿಮ್ಮ ಮನೆಗೇನ ಯಾರಾದ್ರೂ ಬೇರೆ ಯಾರಾದ್ರೂ ಕಳ್ಳರು ನುಗ್ಗಿದ್ರಾ ಹೆಂಗೆ? ಹಾ ನಮ್ಮ ಮನೆಗೇನು ಕಳ್ಳರು ನುಗ್ಗಿಲ್ಲ ಮೇಡಮರೇ, ನೀವೇನ್ ಮಾಡ್ತಾ ಇದ್ದೀರಾ? ಹಾ ನಿಮ್ ಕೆಲಸ ಏನು? ಆ ಏನ್ ಸಾಕಮ್ಮ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಏನೋ ಪರಿಚಯ ಇದಾರಲ್ಲ, ಕಳ್ಳರು ನೈಟ್ ಕೊಟ್ಟಿದ್ರು ಅಂತ ಹೇಳಿ ಮಾತಾಡ್ಸಿದ್ರೆ ಏನು ನಮ್ಮನ್ನೇ ಜೋರ್ ಮಾಡ್ತಾ ಇದ್ದಿಲ್ಲ. ಏನ್ ಸಮಾಚಾರ? ಯಾಕೆ ಈ ತರ ರೇಗಾಡ್ತಾ ಇದ್ದೀರಾ? ಏನಾಯ್ತು? ಮತ್ತಿನ್ನೇನ್ರಿ ಮೇಡಮರೇ, ಅಲ್ಲ ನೀವು ನಿಮ್ ಕೆಲಸ ಮಾಡಿದ್ರೆ ನಾನು ಯಾಕೆ ಹಿಂಗ್ ಮಾತಾಡ್ತಿದ್ದೆ? ಹಾ ನೀವು ಸರಿಯಾಗಿ ನಿಮ್ ಕೆಲಸ ನೀವು ಮಾಡ್ತಾ ಇಲ್ಲ. ಹಾ ಸಂಬಳ ತಾಂತೀರಾ ತಿಂಗಳ ತಿಂಗಳನ. ಕಳ್ಳರನ್ನ ಹೆಂಗ್ ನೋಡ್ಕೋಬೇಕು, ತಪ್ಪಿಸ್ಕೊಂಬಂಗೆ ನೋಡ್ಕೋಬೇಕು, ಕಾಯ್ಕೊಂಡ್ ಕುಕ್ಕಬೇಕು, ಕೂಡಾಕಿ ಕಂಬಿ ಹಿಂದಕ್ಕೆ ಹಾಕಿ ಬಿಗ್ಗೆ ಗೇಟ್ ಬೀಗ ಹಾಕ್ಬೇಕು ಅಂಬೋದು ನಿಮಗೆ ಗೊತ್ತಾಗಲ್ವೇನ್ರಿ ಮೇಡಮರೇ? ಕಳ್ಳರನ್ನೆಲ್ಲ ತಪ್ಪಿಸ್ಕೊಂಡು ಹೋಗಕ್ ಬಿಡ್ತೀರಲ್ಲ. ಹಾ ಹಿಂಗೇನೆ ನೀವು ಕೆಲಸ ಮಾಡೋದು? ಯಾಕೆ ಸಾಕಮ್ಮ? ಹಾ ಏನಾದ್ರೂ ಎಣ್ಣೆ ಗಿಣ್ಣೆ ಕುಡ್ದು ಮಾತಾಡ್ತಾ ಇದೆಯೋ ಹೆಂಗೆ? ನಮ್ಮ ಕೆಲಸ ನಮಗೆ ಗೊತ್ತೈತಿ ಹೆಂಗ್ ಮಾಡ್ಬೇಕು ಅಂತ, ನಿಮ್ಮ ಹತ್ರ ನಾವು ಹೇಳ್ಸ್ಕೋಬೇಕಾಗಿಲ್ಲ. ಏನ್ ವಿಷಯ ಅಂತ ಹೇಳಿ ನೇರವಾಗಿ ಮಾತಾಡೋದ್ ಕಲ್ತ್ಕೊಳ್ರಿ. ಅದ್ ಬಿಟ್ಬಿಟ್ಟು ನಮ್ಮ ಕೆಲಸದ ವಿಷಯಕ್ಕೆ ಮಾತಾಡಿದ್ರೆ ಸರಿರಲ್ಲ ಹೇಳ್ತೀನಿ. ಏನೋ ಪರಿಚಯ ಇದಾರಲ್ಲ ಕಳ್ಳರನ್ನ ಇಟ್ಕೊಟ್ರಲ್ಲ ಅಂತ ಹೇಳಿ ಸಲಗೆಯಿಂದ ಮಾತಾಡಿದ್ರೆ ನಮಗೆ ಬುದ್ಧಿ ಹೇಳಕ್ ಬರ್ತೀರಾ? ಹಾ
ಏನಮ್ಮ ಸಾಕಮ್ಮ, ಏನು ಬೇಕು? ಹಾಂ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಮ್ಮ ಮೇಡಮ್ ಅವ್ರಿಗೇನೆ ಹೆಂಗೆ ಕೆಲಸ ಮಾಡಬೇಕು ಅಂತ ನೀವೇ ಹೇಳ್ಕೊಡ್ದಕ್ಕೆ ಬಂದಿದ್ದೀರಾ? ಹಾಂ, ನಿಮ್ಮ ಕೆಲಸ ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ತಾ ಇರಿ. ಏನಕ್ಕೆ ಬಂದಿದ್ದೀರಾ ಅದನ್ನ ಹೇಳಿ ಮೊದಲು.
ಅಯ್ಯೋ ಸರ್, ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ. ಅಲ್ಲ, ನಾನು ಕಷ್ಟಪಟ್ಟು ಆ ಸೇಳಿನ ಅವ್ರ ಅಣ್ಣನೂ ಇಟ್ಕೊಟ್ಟಿದ್ದೆ ತಾನೆ, ನಿಮ್ಮ ಕೈಯಲ್ಲಂತೂ ಆಗಿರ್ಲಿಲ್ಲ ಹಿಡ್ಕೊಂಬರಕ್ಕೆ. ನಾ ಇಟ್ಕೊಟ್ಟಿದ್ದೀನಿ ಕಷ್ಟಪಟ್ಟು, ನನಗೆ ಬಹುಮಾನನೂ ಕೊಟ್ರಿ, ಸಂತೋಷ. ಆದ್ರೆ ಇಟ್ಕೊಟ್ಟಿದ್ದ ತಕ್ಕಂಗೆ ಅವ್ರನ್ನ ಕೊಳೆಯಂಗ್ ಮಾಡ್ಬೇಕು ತಾನೆ ಜೈಲ್ನಾಗೆ. ಅದ್ ಬಿಟ್ಬಿಟ್ಟು ಹೊರಗೆ ಆರಾಮಾಗಿ ಓಡಾಡ್ಕೊಂಡಿರಕ್ ಬಿಟ್ಟಿದ್ದೀರಲ್ಲ ನೀವು, ಅದಕ್ಕೇನೆ ನನಗೆ ಸಿಟ್ಟು ಬಂದೈತೆ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀನಿ. ಹಾ ಮೊದ್ಲು ಬರೀ ಎಳ್ಕೊಂಬರೀರಂತೆ ಆ ಸೇಳಿನ. ಅದನ್ನೇ ಸರಿಯಾಗಿ ಕೇಳಬೇಕು ತಾನೆ. ಬಾಯಿಗೆ ಬಂದಂಗೆ ನಮ್ಮನೆ ಬೈದ್ರೆ ನಮಗೆ ಸಿಟ್ಟು ಬರ್ದಂಗಿರುತ್ತಾ ಸಾಕಮ್ಮ? ಹಾ ಏನು ಸೇಳಿ ಬಗ್ಗೆ ಕೇಳಕ್ ಬಂದ? ಸೇಳಿ ಮತ್ತೆ ಅವ್ರ ಅಣ್ಣ ಇಬ್ರಿಗೂ, ಅವ್ರು ಯಾರು ಅವ್ರ ಫ್ರೆಂಡ್ಗಳು ಯಾರುಗಳೋ ಗೊತ್ತಿಲ್ಲ, ಒಟ್ನಲ್ಲಿ ಕೋರ್ಟಿಗೆ ಹೋಗಿ ಜಾಮೀನ್ ತಗೊಂಬಂದು ಬಿಡಿಸ್ಕೊಂಡು ಹೋಗ್ಯಾವ್ರಿ. ಹಾ ಹಾ ಜಮೀನ ಜಮೀನ್ ಕೊಟ್ರೆ ಕಳ್ತನ ಮಾಡ್ದವ್ರನ್ನು ಕೊಲೆ ಮಾಡ್ದವ್ರನ್ನು ಎಲ್ಲಾರನ್ನು ಬಿಟ್ಬಿಡ್ತೀರಾ ನೀವು? ಇದೇನ್ರಿ ಮೇಡಮ್ ಅವ್ರೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಹಾ ಜಮೀನ್ ಕೊಟ್ರೆ ಯಾಕೆ ಬಿಡ್ಬೇಕು? ಹಾ <laughs> ಯಾಕೆ ನಗ್ತಾ ಇದೀರಾ ಮೇಡಮ್ ಅವರೇ? ನಾನೇನಾದ್ರೂ ತಪ್ಪಾಗಿ ಮಾತಾಡಿನ? ಹಾ, ಜಮೀನ್ ಕೊಟ್ರೆ ಯಾಕೆ ಬಿಡ್ಬೇಕು ಅವ್ರನ್ನ? ಹಾ, ಕಳ್ತನ ಮಾಡಿರೋದು ಕಳ್ತನೇ ತಾನೆ, ಸುಲಿಗೆ ಮಾಡಿರೋದು ಸುಲಿಗೆನೆ ತಾನೆ. ಏನೋ ಜಮೀನು ಜಾಸ್ತಿ ಇರ್ಬೇಕೇನೋ ಅದಕ್ಕೆ ಕೊಟ್ಟೆವ್ರಿ ಹಂಗಂತ ಹೇಳಿ ಬಿಟ್ಬಿಡೋದ ಕಳ್ರನ? ಇನ್ನೇನ್ ಸಾಕಮ್ಮ ಕಾಮಿಡಿ ಮಾಡ್ತಾ ಇದೆಯಲ್ಲ ನೀನು ಬಂದಿಲ್ಲಿ. ಹಾ, ಅದು ಜಮೀನಲ್ಲ ಜಾಮೀನು. ಹ್ಞೂ, ಅಂದ್ರೆ ಬೇಲ್ ಬೇಲು ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೋಗ್ಯಾವ್ರಿ. ಹಾ, ಅರ್ಥ ಆಯ್ತಾ? ಅದೆಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಮೇಡಮ್ ಅವರೇ. ಒಟ್ನಲ್ಲಿ ಆ ಸೇಳಿ ಅವ್ರ ಅಣ್ಣ ಏನು ಮಾತ್ರನ ಜೈಲ್ನಾಗೆ ಇರಬೇಕು ಅಷ್ಟೇನೆ. ಯಾ ಜಾಮೀನು ಕೊಡಂಗಿಲ್ಲ, ಬೇಲು ಕೊಡಂಗಿಲ್ಲ. ಮೊದ್ಲು ಅವ್ರನ್ನ ಎಳ್ಕೊಂಬಂದು ಒಳಕಾಕ್ರಿ, ಇಲ್ಲ ಅಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಹಾ, ಈ ಸ್ಟೇಷನ್ ಬಿಟ್ಟು ನಾನು ಎಲ್ಗೂ ಹೋಗಲ್ಲ. ಇಲ್ಲೇ ಕುತ್ಕೊಂತೀನಿ, ಧರಣಿ ಕುತ್ಕೊಂತೀನಿ. ಅರೆಸ್ಟ್ ಮಾಡಬೇಕು ಅವ್ರನ್ನ. ಸೇಳಿನೂ ಅವ್ರ ಅಣ್ಣನು ಎಲ್ಲಿದ್ರು ಎಳ್ಕೊಂಡ್ ಬರ್ಲೇಬೇಕು. ಸೇಳಿನಂತೂ ನಾನೇ ಹುಡುಕೊಡ್ತೀನಿ, ಬರ್ರಿ. ನಿಮ್ಮ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಅಲ್ಲೇ ಇದ್ದಾಳೆ ಗೌರಿನ ಜೊತೆಗೆ. ಹಾ, ಇನ್ನ ಯೋಸ್ ಮನೆಗೆ ಕಳ್ತನ ಮಾಡ್ತಾಳೋ ಏನ್ ಕಚ್ಚ. ಒಟ್ನಲ್ಲಿ ಅವಳಿಗೆ ಯಾವ ಬೇಲು ಕೊಡಂಗಿಲ್ಲ, ಯಾವ ಜಾಮೀನು ಕೊಡಂಗಿಲ್ಲ ಅಷ್ಟೇನೆ ನಾನು ಹೇಳ್ತಾ ಇರೋದು. ಹಾ, ಅಯ್ಯೋ, ಈ ಏನ್ ಸಾಕಮ್ಮ ನಿನ್ಗೇನ್ ಚಿಕ್ಕಿಕ್ಳು ಇರ್ದಿತ್ತೋ ಹೆಂಗೆ? ಹಾ, ಸುಮ್ಮನೆ ಹೋದ್ರೆ ಸರಿ. ಇವಾಗ ನಮಗೆ ತುಂಬಾ ಕೇಸ್ಗಳಿದಾವೆ, ಹೋಗ್ಬೇಕು ಡ್ಯೂಟಿಗೆ. ಸುಮ್ಮನೆ ಹೋಗ್ತೀಯ ಇಲ್ಲಿಂದ ನಾ ಮೊದಲು. ಹಾ, ನಿನಗೆ ಗೊತ್ತಾಗಲ್ಲ, ನಿನಗೆ ನೀನೇನು ಓದಿಲ್ಲ ಬರ್ದಿಲ್ವಲ್ಲ, ಇದು ಹೆಂಗೆ ಪೊಲೀಸ್ ಏನು ಲಾಯರ್ದೇನು ಕಳ್ಳರನ್ನ ಯಾವ ಥರ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾರೆ, ಏನು ಪ್ರೋಸೆಸ್ ಅಂತದ ನಿನ್ಗೆ ಅರ್ಥ ಆಗಲ್ಲ. ಒಟ್ಟಿನಲ್ಲಿ ನಿನ್ಗೇನು ಅವ್ರು ಮಾತ್ರ ನಾವು ಹೊರಗಿರಬಾರ್ದು, ಜೈಲ್ನಾಗೆ ಇರಬೇಕು ಅನ್ನೋದು ನಿನ್ನ ಆಸೆ. ಆದ್ರೆ ನಿನ್ನ ಆಸೆ ಅಂತಾನೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಕಾನೂನು ಏನಾಯ್ತು ಅದನ್ನ ಪಾಲಿಸ್ಲೇಬೇಕು ನಾವು. ಹಾ, ಅರ್ಥ ಆಯ್ತಾ? ಸುಮ್ಮನೆ ಹೋಗ್ತಾ ಇರಲಿ, ಗಲಾಟೆ ಮಾಡಬೇಡ ನೀನು. ಅದೆಲ್ಲ ಗೊತ್ತಿಲ್ಲ ಮೇಡಮ್ ಅವರೇ, ನಾನಂತೂ ಹೋಗಲ್ಲ, ನೀವು ಎಷ್ಟೇ ಹೇಳಿರು ಅಷ್ಟೇನೆ. ಹಾ, ಒಟ್ನಲ್ಲಿ ಬರ್ರಿ, ನಿಮ್ಮ ಕೈಲಿ ಆಗದಿದ್ರೆ ನಾನೇ ಹುಡುಕೊಡ್ತೀನಿ ಅವಳನ್ನ. ಎಳ್ಕೊಂಬರೀರಂತೆ, ಬರ್ರಿ ಬರ್ರಿ ಹೋಗೋಣ ಈಗಲೇನೆ. ಹೌದಾ? ಅವ್ರನ್ನ ಎಳ್ಕೊಂಬರೋದಕ್ಕೂ ಮೊದಲು ನಿಮ್ಮನ್ನ ಒಳಗಾಕ್ತೀವಿ ನೋಡ್ರಿ. ಹ್ಞೂ ರವಿ, ಮೊದಲು ಈ ಸಾಕಮ್ಮನ ಎಳ್ಕೊಂಡೋಗಿ ಹಾಕ್ರಿ ಸೆಲ್ಗೆ, ಸೆಲ್ಗೆ ಹಾಕಿ ಕೂಡಾಕ್ರಿ, ಹೇಳ್ತೀನಿ, ಗೊತ್ತಾಗುತ್ತೆ ಅವಾಗ. ಹಾ, ನಾವ್ ಇಷ್ಟೊಂದು ಹೇಳ್ತಾ ಇದ್ರು ಮತ್ತೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀಯನಮ್ಮ. ಅಲ್ಲ, ಏನೋ ಪರಿಚಯ ಇರೋರಲ್ಲ, ಕಳ್ಳರನ್ನ ಇಟ್ಕೊಟ್ಟಿದ್ರಲ್ಲ, ನಮಗೆ ಸಹಾಯ ಮಾಡಿರೋರು ಅಂತ ಹೇಳಿ ಸ್ವಲ್ಪ ಸಲಿಗೆಯಿಂದ ಮಾತಾಡಿದ್ರೆ ಏನು ಈ ತರ ಮಾತಾಡ್ತಾ ಇದ್ದೀರಲ್ಲ? ಕಾನೂನು ಬಗ್ಗೆ ಏನು ಗೊತ್ತಿಲ್ಲ, ಏನೂ ಇಲ್ಲ ನಿಮಗೆ. ಅವ್ರ ಮೇಲೆ ದ್ವೇಷ ಇರ್ಬೋದು, ಆದ್ರೆ ನೀವ್ ಹೇಳ್ದಂಗೆಲ್ಲ ನಾವು ಡ್ಯೂಟಿ ಮಾಡೋಕ್ಕಾಗಲ್ಲ.
ಅಡಿಯಮ್ಮ ಸಾಕಮ್ಮ, ಹೇಳೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ? ಹಾ, ಸಿಟ್ಟು ತರಿಸ್ತಾ ಇದ್ರಲ್ಲ ಮೇಡಮ್ ಅವ್ರಿಗೆ. ಸಿಟ್ಟು ಬಂದ್ರೆ ಏನಿಲ್ಲ, ನಿಮ್ಮನ್ನೇ ಕೂಡ ಬಿಡ್ತಾರೆ ನೋಡು. ಸುಮ್ಮನೆ ಗಲಾಟೆ ಮಾಡ್ದಲೇನೆ ಹೋಗ್ರಿ, ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ. ನಮ್ಮ ಕೆಲಸ ನಾವು ಮಾಡೋದು ಗೊತ್ತೈತೆ. ನಿಮ್ಮಿಂದ ನಾವು ಕೆಲಸ ಹೇಳ್ಸ್ಕೋಬೇಕಾಗಿಲ್ಲ. ನಿಮಗೆ ಏನು ಗೊತ್ತಿಲ್ಲ, ನಿಮಗೆ ಓದಕ್ಕೆ ಬರೆಯಕ್ಕೆ ಬರಲ್ವಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಕಾನೂನು ಯಾವ ಥರ ಯಾವ ಥರ ಐತೆ ಅಂತನ. ನಿಮಗೆ ಅವ್ರ ಮೇಲೆ ಸಿಟ್ಟಿರ್ಬೋದು, ಆ ಸೇಳಿ ಅನ್ನೋರ್ ಮೇಲೆ. ಹಂಗಂತ ಹೇಳಿ ಸಾಯೋ ತನಕನ ನಾವು ಇಲ್ಲೇನೆ ಇಲ್ಲೇ ಇಟ್ಕೊಳಕ್ಕಾಗಲ್ಲ ಅವ್ರನ್ನ. ಹಾಂ
ಅಯ್ಯೋ, ಏನ್ ಸರ್ ನೀವು ನನ್ನ ಮಾತೇ ಕೇಳಲ್ಲ ಅಂತೀರಾ? ನಾನು ಎಷ್ಟು ಕಷ್ಟಪಟ್ಟು ಅವ್ರನ್ನ ಹುಡುಕಿ ಕೊಟ್ಟಿದ್ದೀನಿ, ನೀವು ನೋಡಿದ್ರೆ ಜಾಮೀನು ಕೊಟ್ಟರು ಬೇಲ್ ಕೊಟ್ಟರು ಅಂತ ಹೇಳಿ ಅವ್ರನ್ನ ಆರಾಮಾಗಿರಕ್ ಬಿಟ್ಟಿದ್ದೀರಲ್ಲ. ಹಾಂ, ಈಗ ಯಾರ ಮನೇನ ಇನ್ನೊಮ್ಮ ಮನೆಗೆ ಕಣ್ಣಾಕ್ತಾರೆ, ಅವಾಗೇನ್ ಮಾಡ್ತೀರಾ? ಹಾಂ
ನೋಡಮ್ಮ, ಅದನ್ನೆಲ್ಲನ ಜಾಮೀನ್ ಪತ್ರದಾಗೆ ಬರ್ಸ್ಕೊಂಡಿರ್ತೀವಿ, ಹಿಂಗೆಲ್ಲ ಮಾಡಂಗಿಲ್ಲ ಅಂತ ಹೇಳಿ ಶ್ಯೂರಿಟಿ ತಗೊಂಡು ಆಮೇಲೆ ಅವ್ರನ್ನ ಬಿಡುಗಡೆ ಮಾಡೋದು. ಅವ್ರು ಬಂದು ಸೈನ್ ಆಗಿ ಹೋಗ್ತಾರೆ. ಇವತ್ತು ಬರಬೇಕಾಗಿತ್ತು ಅವನು, ಅವ್ರ ಅಣ್ಣ, ಅವನ ಹೆಸರು ಎಂಥದ್ದು ಸೇಳಿರ, ಅವ್ರ ಅಣ್ಣ ಯಾರೋ ಇದಾನಲ್ಲ ಬೈರ, ಅವ್ನು ಬಂದು ಸೈನ್ ಆಗಬೇಕಾಗಿತ್ತು ಇಷ್ಟೊತ್ತಿಗೆ, ಇನ್ನೂ ಬಂದಿಲ್ಲ. ಈಗಲಾಗ್ಲೂ ಬರ್ತಾನೆ ಅನ್ಸುತ್ತೆ, ಹೋಗು.
ರವಿ, ಇವ್ರನ್ನ ಆದಷ್ಟು ಬೇಗ ಆಚೆ ಕಳಿಸಿ. ನಾನು ಅಲ್ಲಿ ಒಂಬತ್ತನೇ ಇದ್ರಾಗೆ ಲಾಕಲ್ಲಿ ಇದಾರಲ್ಲ ಆ ಕೈದಿ ನಾನು ಸ್ವಲ್ಪ ವಿಚಾರಣೆ ಮಾಡಬೇಕು, ಮಾಡ್ಕೊಂಡ್ ಬರ್ತೀನಿ. ಇವ್ರನ್ನ ಕಳಿಸಿ. ಸಾಕಮರೆ, ನೀವು ಹೋಗ್ತಾ ಇರಿ.
ಸರಿ ಆಯ್ತು ಮೇಡಮ್, ನಾನು ಕಳಿಸ್ತೀನಿ, ನೀವು ಹೋಗಿ.
ಸಾಕಮ್ಮ, ಸುಮ್ಮನೆ ಹೋಗ್ತೀರೇನ್ರಿ? ಹಾ.
ಆಯ್ತು ಬಿಡಿ ಸರ್, ಹೋಗ್ತೀನಿ. ನೀವು ಯಾಕೆ ಹಂಗಾಡ್ತೀರಾ? ಆ, ಹ್ಮ್, ಬೈರಾ ಬೈರಾ ನನ್ನ ಮಗನೇ, ಸರಿಯಾಗಿ ಸಿಗಿ ಬಿದ್ದೆ ನೀನು ನನ್ನ ಕೈಯಾಗೆ. ಹಾ ಆ ನೀವಾ ನೀವ್ಯಾಕೆ ಬಂದಿದ್ರ ಇಲ್ಲಿಗೆ? ಏನೋ ನನ್ನ ನಮ್ಮ ಮನೇನ ಗುಡಿಸಿ ಗುಂಡಾಂತರ ಮಾಡಿದ್ವು ಅಲ್ದೇನೆ ಆರಾಮಾಗಿ ಓಡಾಡ್ತಾ ಇದೀರ ನೀನು ನಿನ್ ತಂಗಿನ ಸೇರ್ಕೊಂಡು. ಹಾ, ಸರಿಯಾಗಿ ಬಂದು ತಗಲಾಕೊಂಡಿದ್ಯಾ ನನ್ನ ಕೈಯಾಗೆ ಇಲ್ಲಿ ಸ್ಟೇಷನ್ಗೆ ನೀನೇನೆ. ಹಾ, ಬೋರ್ಡಲ್ಲಿ ಡಕ್ ಅನ್ಬೇಕು ನೋಡು. ಅಯ್ಯಮ್ಮ, ಈ ಯಮ್ಮ ಯಾವ್ದಲ್ಲ, ಹ್ಮ್, ಏನಮ್ಮ ಹಿಂಗೆ ಹ್ಮ್, ಬೊಗ್ಗಿಸ್ಕೊಂಡು ಹಿಂಗೆ ಒದಿತಾ ಇದೆಯಲ್ಲ? ಬಿಡಮ್ಮ ಬಿಡಮ್ಮ. ಏನ್ ಸಾರ್ ನೀವು ನೋಡ್ಕೊಂಡು ನಿಂತಿದ್ರಲ್ಲ, ಯಮ್ಮ ನನ್ನ ಹ್ಮ್, ಹ್ಮ್, ತಲೆ ಬೊಗ್ಸಿ ಒದಿತಾ ಇದ್ರು. ಬಿಡಿಸ್ಬರ್ರಿ ಸಾರ್. ಬಿಡಮ್ಮ. ಬಿಡಲ್ಲ ಕಣೋ, ಬಿಡಲ್ಲ. ಏಯ್ ಬೈರ ನನ್ನ ಮಗನೇ, ನನ್ ನಮ್ಮನೆಗೆ ಉಂಡು ತಿಂದು ನನ್ನೇನೆ ದೋಚ್ಕೊಂಬಂದು, ನಮ್ಮ ಮನೇನೆ ದೋಚ್ಕೊಂಬಂದು ನನ್ನ ನನ್ನ ಜೀವನನ ಸರ್ವನಾಶ ಮಾಡಿದ್ರಲ್ಲೋ ನೀನು ನಿನ್ ತಂಗಿ ಸೇರ್ಕೊಂಡು. ಇನ್ನ ನೀನು ಬಿಡ್ಬೇಕಾ? ಹಾ, ಕಾಯ್ತಿದ್ದೆ ನೀನ್ ಯಾವಾಗ ಸಿಗ್ತೀಯಾ ಅಂತ. ನಾ ಬೋರ್ಡ್ ನನ್ನ ಮಗನೇ, ಬೋರ್ಡಲ್ಲಿ ಡಕ್ ಅನ್ಬೇಕು, ಎಳ್ನೀರ್ ಕೊಚ್ಚಂಗ್ ಕೊಚ್ತೀನಿ. ಹ್ಮ್, ಬಿಡಲ್ಲ ನಿನ್ನ.
ಸಾಕಮ್ಮ, ಬಿಡಮ್ಮ ಅವನ್ನ ಬಿಡು. ಅವನು ಸೈನ್ ಹಾಕ್ ಹೋಗಕ್ ಬಂದೇವನೇ. ಹಾ, ತೆಗಿತ್ಯೋ ಇಲ್ವೋ ಈಗ? ನಿನ್ನೂ ಒದ್ದು ಒಳಗಾಕ್ಬಿಡ್ತೀನಿ ನೋಡಿ ಇವಾಗ. ಹೋದ್ರೆ ಹೋಗ್ಲಿ ಹೋಗಮ್ಮ ಅಂತ ಹೇಳಿ ಒಳ್ಳೆ ಮಾತನ್ನ ಹೇಳ್ದಂಗೆಲ್ಲ ನಿಂಗೆ ಯಾಕೆ ಅತಿ ಆಯ್ತಲ್ಲ? ಹಾ.
ಅಪ್ಪ, ಏನ್ ಸಾರ್ ಈ ಅಮ್ಮ ಹಿಂಗ್ ಹಿಡ್ಕೊಂಡು ಓದಿತಾಳೆ ಟೇಷನಾಗೇನೆ, ನೀವು ನೋಡ್ಕೊಂಡು ಸುಮ್ಮನೆ ನಿಂತಿರಲ್ಲ ಬಿಡ್ಸದ್ ಬಿಟ್ಟು.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಸೈನ್ ಹಾಕಕ್ ಬಂದಿದ್ಯಾ ತಾನೇ? ಹಾ, ಸೈನ್ ಹಾಕಿ ಹೋಗ್ ಬಾ. ನಿನಗೆ ಯಾಕೆ ಬೇರೆಯವ್ರ ವಿಷಯ?
ಮತ್ತಿನ್ನೇನ್ ಸಾರ್, ನನ್ನ ಹಂಗ ಅಯ್ಯಮ್ಮ ಹೋದ್ರೆ ಸುಮ್ಮನೆ ಬಿಡಕ್ಕಾಗುತ್ತಾ?
ಅದನ್ನ ನಾನು ವಿಚಾರಿಸ್ತೀನಿ, ಬಾಯಿ ಕಡಿಕೆ ನೀನು. ನೋಡ್ಸಕಮ್ಮ, ಹಿಂಗೆಲ್ಲ ನಾ ಕಾನೂನು ಕೈಗೆ ತಗೊಳ್ಳೋದು ಅಪರಾಧ ಆಗುತ್ತೆ. ಹಾ, ನಿಮ್ಮೇಲೆನೆ ಕೇಸ್ ಹಾಕಿ ಒಳಕ್ ಹಾಕ್ಬೇಕಾಗುತ್ತೆ ನೋಡು. ಹಿಂಗೆಲ್ಲ ನಾ ಸ್ಟೇಷನ್ ಆಗೆಲ್ಲ ಒದಿಬಾರ್ದು ಯಾರಿಗೂ. ನಿನ್ಗೇನಾದ್ರೂ ಹಂಗೇನಾದ್ರೂ ಏನಾನ ಮೋಸ ಮಾಡಿದ್ರೆ, ಕಳ್ತನ ಮಾಡಿದ್ರೆ ಕಂಪ್ಲೇಂಟ್ ಕೊಡು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಸ್ಟೇಷನಾಗೆ ಕೈ ಮಾಡಬಾರ್ದು ಯಾರ ಮೇಲೂ. ಹ್ಞೂ, ನಿನ್ಗೆ ಅರ್ಥ ಆಗಲ್ವಾ ಇದು? ಅವಾಗಿಂದ ಹೇಳ್ತಲೇ ಇದೀವಿ, ಹೋಗು ಹೋಗು ಇಲ್ಲಿಂದ ಅಂತಾನ. ಇನ್ನೂ ಜೋರ್ ಮಾಡಿ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗಮ್ಮ ನೀನು.
ಏ ಬೈರ, ನಿನಗೆ ಈ ಪೊಲೀಸ್ನವರು ಜಾಮೀನು ಕೊಟ್ಟು ಹೊರಗೆ ಬಿಟ್ಟಿರ್ಬೋದು, ಆದ್ರೆ ನಾನಂತೂ ಸುಮ್ಮನೆ ಬಿಡಲ್ಲ ನಿಮ್ಮಿಬ್ರು, ನಿನ್ನು ನಿನ್ನ ತಂಗಿನೂ. ಹಾ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ.
ನೋಡ್ಸಕ್ಕಮ್ಮ, ಹಿಂಗೆಲ್ಲ ನಾ ಬೆದರಿಕೆ ಹಾಕ್ಬಾರ್ದು ಸ್ಟೇಷನಿಗೆ ಬಂದು. ಹಾ, ನಿಮ್ದೇನೇ ದ್ವೇಷ ಇದ್ರೂ ಹೊರಗಡೆ ಇಕ್ಕಳ್ರಿ. ಹೋಗು ಇಲ್ಲಿಂದ ಮೊದಲು.
ಆಯ್ತು, ಹೊರಗೆ ಬರ್ಲಿ ಅವನು, ಅವಾಗ ನೋಡ್ಕೊಂತೀನಿ.
ನೀನೇನು ನಿಂತ್ಕೊಂಡು ನೋಡ್ತಾ ಇದ್ಯಾ? ಬಾ, ಸೈನ್ ಮಾಡಿ ಹೊರಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.